AIKKMS ರೈತ ಸಂಘಟನೆ ವತಿಯಿಂದ ಸಿರುಗುಪ್ಪ ತಾಲೂಕಿನ ಶಾನವಾಸ್ಪುರ, ಹೊಸಹಳ್ಳಿ, ತಳ್ಳೂರು ಗ್ರಾಮಗಳಲ್ಲಿ ಡಿಸೆಂಬರ್ 2ರಂದು ಬಳ್ಳಾರಿಯಲ್ಲಿ ಭತ್ತಕ್ಕೆ ಬೆಂಬಲ ಬೆಲೆ ಮತ್ತು ಭತ್ತ ಖರೀದಿ ಡಿಸೆಂಬರ್ ಮೊದಲ ವಾರದಲ್ಲೇ ಖರೀದಿಸಲು ಆಗ್ರಹಿಸಿ ನಡೆಯುವ ಹೋರಾಟದ ಕುರಿತು ಪ್ರಚಾರ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಸಮಿತಿ ಸದಸ್ಯರಾದ ಇ ಹನುಮಂತಪ್ಪ ಮಾತನಾಡುತ್ತಾ, 1 ಕ್ವಿಂಟಲ್ ಭತ್ತಕ್ಕೆ 3,500 ರೂಪಾಯಿ ಬೆಂಬಲ ಬೆಲೆ ನೀಡಬೇಕು. ಡಿಸೆಂಬರ್ ಮೊದಲ ವಾರದಿಂದಲೇ ಖರೀದಿ ಕೇಂದ್ರ ಪ್ರಾರಂಭಿಸಬೇಕು. ಮಳೆಯಿಂದಾಗಿ ನಷ್ಟಕ್ಕೀಡಾದ ರೈತರಿಗೆ ಯಾವುದೇ ಕರಾರು ವಿಧಿಸದೆ ನಷ್ಟ ಪರಿಹಾರ ವಿತರಿಸಬೇಕು. ಭತ್ತ ಕಟಾವು ನಡೆದ ಸಂದರ್ಭದಲ್ಲಿ ಅದನ್ನು ಖರೀದಿಸಲು ಜಿಲ್ಲೆಯಲ್ಲಿ ಆವರ್ತಕ ನಿಧಿಯನ್ನು ಸ್ಥಾಪಿಸಬೇಕು. ರೈತರ ಭತ್ತವನ್ನು ಉಚಿತವಾಗಿ ಶೇಖರಣೆ ಮಾಡುವ ಸಲುವಾಗಿ ಪ್ರತಿ ಹೋಬಳಿ ಮಟ್ಟದಲ್ಲಿ ಸರ್ಕಾರಿ ಗೋದಾಮುಗಳನ್ನು ಸ್ಥಾಪಿಸಬೇಕು. ಕುರುಗೋಡು ಖರೀದಿ ಕೇಂದ್ರದಲ್ಲಿ ಉಂಟಾಗಿರುವ ಸಮಸ್ಯೆಯನ್ನು ಈ ಕೂಡಲೇ ಬಗೆಹರಿಸಬೇಕು. ಭತ್ತ ಕಟಾವು ಯಂತ್ರಗಳು 1 ಗಂಟೆಗೆ 2000 ರೂಪಾಯಿಕ್ಕಿಂತಲೂ ಹೆಚ್ಚು ಬೆಲೆ ತೆಗೆದುಕೊಳ್ಳದಂತೆ ನಿಯಂತ್ರಿಸಬೇಕು ಎಂದು ಈ ಹೋರಾಟ ನಡೆಯುತ್ತಿದೆ. ಹಾಗಾಗಿ ತಾಲೂಕಿನ ಎಲ್ಲಾ ರೈತರು ದೊಡ್ಡ ಪ್ರಮಾಣದಲ್ಲಿ ಭಾಗಿಯಾಗಬೇಕೆಂದು ಈ ಸಂದರ್ಭದಲ್ಲಿ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಗೋವಿಂದ್ ಅವರು ಮಾತನಾಡುತ್ತಾ,
ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ AIKKMS Ballari ಜಿಲ್ಲಾ ಸಮಿತಿ ವತಿಯಿಂದ ಡಿಸೆಂಬರ್ 2ನೇ ತಾರೀಕು ಸೋಮವಾರ ದಿನ ಬಳ್ಳಾರಿಯಲ್ಲಿ ಬೃಹತ್ ಪ್ರತಿಭಟನೆ ಮಾಡ್ತಾ ಇದೀವಿ. ಭತ್ತದ ಬೆಳೆಗಾರರ ಒಂದು ಸಮಸ್ಯೆ ತಗೊಂಡು ಹೋರಾಟ ಮಾಡ್ತಾ ಇದೀವಿ. ಏನು ಇತ್ತೀಚೆಗೆ ಅಕಾಲಿಕ ಮಳೆಯಿಂದ ಸಂಪೂರ್ಣವಾಗಿ ಬೆಳೆ ನಷ್ಟ ಆಗಿದೆ. ಆ ನಷ್ಟಕ್ಕೆ ಆಗಿರ್ತಕ್ಕಂಥ ಪರಿಹಾರ ಕೊಡಿ. ಅದೇ ರೀತಿ ಒಂದು ಕ್ವಿಂಟಲ್ ಭತ್ತಕ್ಕೆ 3,500 ರೂಪಾಯಿ ನಿಗದಿಪಡಿಸಬೇಕಂತೇಳಿ ನಾವು ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡ್ತಾ ಇದೀವಿ. ಏನು ಈಗ ಈ ಸಂದರ್ಭದಲ್ಲಿ ನೆಲ್ ಕೊಯ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ವ್ಯಾಪಾರಸ್ಥರು ದಿಢೀರನೆ ಬೆಲೆ ಕುಸಿತದಿಂದ ರೈತರು ಆತಂಕದಲ್ಲಿದ್ದಾರೆ. ಒಂದು ಕ್ವಿಂಟಲ್ ಭತ್ತ ಹೋದ ವರ್ಷ 3,300-400 ರೂಪಾಯಿ ಇದ್ರೆ ಈ ವರ್ಷ ಬರೇ 1,800 1,700 ರೂಪಾಯಿ ತಗೊಳ್ತಿದ್ದಾರೆ. ಇದರಿಂದ ಭಾರಿ ನಷ್ಟ ಉಂಟಾಗುವಂತ ಸಂದರ್ಭ ಬರುತ್ತೆ. ಈ ಕೂಡಲೇ ಸರ್ಕಾರ ಮಧ್ಯಸ್ಥಿಕೆ ವಹಿಸಿಕೊಂಡು ಭತ್ತದ ಖರೀದಿ ಕೇಂದ್ರ ಡಿಸೆಂಬರ್ ಮೊದಲೇ ವಾರದಲ್ಲೇ ಪ್ರಾರಂಭ ಆಗಬೇಕು. ಒಂದು ಕ್ವಿಂಟಲ್ ಭತ್ತಕ್ಕೆ 3,500 ರೂಪಾಯಿ ನಿಗದಿಪಡಿಸಬೇಕಂತೇಳಿ ಬೇಡಿಕೆ ಇಟ್ಕೊಂಡು AIKKMS ಇಂದ ಬೃಹತ್ ಪ್ರತಿಭಟನೆ ಮಾಡ್ತಾ ಇದೀವಿ. ಬಳ್ಳಾರಿ, ಕುರುಗೋಡು, ಸಿರುಗುಪ್ಪ ಎಲ್ಲಾ ತಾಲೂಕುಗಳಿಂದ ರೈತರನ್ನ ಮೊಬಿಲೈಸ್ ಮಾಡಿ ಹೋರಾಟಕ್ಕೆ ನಾವು ಸಜ್ಜುಗೊಳಿಸ್ತಾ ಇದೀವಿ. ಈ ಸೋಮಲಾಪುರ ಗ್ರಾಮಕ್ಕೆ ಬಂದಿದೀವಿ. ಇಲ್ಲಿ ಸಂಪೂರ್ಣವಾಗಿ ಭತ್ತ ನಷ್ಟ ಆಗಿ ರೈತರು ಸಾಕಷ್ಟು ಆತಂಕದಲ್ಲಿದ್ದಾರೆ. ಕೂಡಲೇ ಸರ್ಕಾರ ಈ ಭತ್ತಕ್ಕೆ ನಷ್ಟ ಪರಿಹಾರನ ಕೊಡಬೇಕು, ಬೆಂಬಲ ಬೆಲೆ ಕೊಡಬೇಕು. ಅದೇ ರೀತಿ ನೆಲ್ ಕೊಯ್ಯಂತ ಮಿಷಿನ್ಗಳು ಕೂಡ ದುಬಾರಿ ಆಗುತ್ತೆ. ಒಂದು ಎಕರೆಗೆ 1 ಗಂಟೆ ಕೊಯ್ಯುವಂತ ನೆಲ್ ಮಿಷನ್ ಈ 4 ಗಂಟೆ ತಗೊಳ್ತಾರೆ. ಇದರಿಂದ 1 ಗಂಟೆಗೆ ಈಗ 3,000 3,500 ರೂಪಾಯಿ ಆಗ್ತಾ, ಇದರಿಂದನೂ ರೈತರಿಗೆ ಗಾಯದ ಮೇಲೆ ಬರೆ ಎಳ್ದಂಗ್ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ನಾವು ಜಿಲ್ಲಾಧಿಕಾರಿ ನಾವು ಕೇಳ್ತೇವೆ ಅಂದ್ರೆ ಕೂಡಲೇನೆ 2,000ಕ್ಕಿಂತ ಜಾಸ್ತಿ ತಗೋಬಾರ್ದು ಅಂತೇಳಿ ಆದೇಶ ಹೊರಡಿಸ್ಬೇಕಂತ ನಾವು ಬೇಡಿಕೆ ಇಡ್ತಾ ಇದೀವಿ. ಒಟ್ಟಾರೆಯಾಗಿ ಭತ್ತ ಬೆಳೆಗಾರರ ಬೇಡಿಕೆಯನ್ನ ಈಡೇರಿಸಬೇಕಂತೇಳಿ AIKKMS ಇಂದ ಡಿಸೆಂಬರ್ 2ನೇ ತಾರೀಕು ಬೃಹತ್ ಪ್ರತಿಭಟನೆ ಇದೆ. ಈ ಪ್ರತಿಭಟನೆಗೆ ಎಲ್ಲ ಹಳ್ಳಿಗಳಿಂದ ನೂರಾರು ರೈತರು ಆಗಮಿಸಬೇಕು. ಈ ಒಂದು ಬೃಹತ್ ಪ್ರತಿಭಟನೆ ಯಶಸ್ವಿಗೊಳಿಸಕ್ಕೆ ನೀವೆಲ್ಲರೂ ಮುಂದಾಗಬೇಕಂತೇಳಿ ಆಗ್ರಹಿಸ್ತಾ ಇದೀವಿ. AIKKMS ಜಿಲ್ಲಾಧ್ಯಕ್ಷ ಗೋವಿಂದ್.
ಈ ಸಂದರ್ಭದಲ್ಲಿ ಯುವಜನ ಮುಖಂಡರಾದ ಕೋಳೂರು ಪಂಪಾಪತಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.